ನಮಸ್ಕಾರ ಸ್ನೇಹಿತರೆ, K L N Updates ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ayodhya ರಾಮ ಮಂದಿರದಲ್ಲಿ ರಾಮಲಲ್ಲಾನ ವಿಗ್ರಹ ಪ್ರತಿಷ್ಠಾಪನೆಗಾಗಿ ಚತುಷ್ಕೋಟಿ ರಾಮ ಭಕ್ತರು ಉತ್ಸಾಹದಿಂದ ಕಾಯುತ್ತಿದ್ದಾರೆ. ಇನ್ನು ಶ್ರೀ ರಾಮಲಲ್ಲಾನಿಗೆ ಉಡುಗೊರೆಗಳ ಮಹಾಪೂರವೇ ಹರಿದು ಬರ್ತಾ ಇದೆ. ಇಂತಹ ಉಡುಗೊರೆಗಳಲ್ಲಿ ಗಮನ ಸೆಳೆದ ಕಾಣಿಕೆಗಳ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನಮ್ಮ K L N Updates ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಸ್ನೇಹಿತರೆ, ಜನವರಿ ಇಪ್ಪತ್ತೆರಡರ ಸಂಭ್ರಮಕ್ಕೆ ಇಡೀ ದೇಶನೇ ಸಜ್ಜಾಗಿದೆ. ಶ್ರೀರಾಮನಿಗೆ ಭಕ್ತರಿಂದ ಅನೇಕ ಕಾಣಿಕೆಗಳ ರಾಶಿಯೇ ಹರಿದು ಬರುತ್ತಿದೆ. ರಾಮ ಭಕ್ತರು ತಮ್ಮ ಶಕ್ತಿಗೆ ಅನುಸಾರ ರಾಮನ ಪಾದಗಳಿಗೆ ಕಾಣಿಕೆಗಳನ್ನು ಅರ್ಪಿಸುತ್ತಿದ್ದಾರೆ. ಕೆಲವೊಂದು ಕಾಣಿಕೆಗಳು ಇಡೀ ದೇಶದ ಗಮನ ಸೆಳೆದಿದೆ. ಇನ್ನು ಶ್ರೀರಾಮ ಮಂದಿರಕ್ಕೆ ಎರಡು ಸಾವಿರದ ನೂರು ಕೆಜಿ ತೂಕದ ಗಂಟೆಯನ್ನು ನೀಡಲಾಗಿದೆ. ಚಿನ್ನದ ಪಾದುಕೆಗಳು, ವಜ್ರದ ಹಾರ ಸೇರಿ ಹಲವಾರು ದುಬಾರಿ ಕಾಣಿಕೆಗಳನ್ನು ಶ್ರೀರಾಮನಿಗೆ ಅರ್ಪಿಸಲಾಗಿದೆ. ಜನವರಿ ಇಪ್ಪತ್ತೆರಡರಂದು ಹಿಂದೂಗಳಿಗೆ ಸುವರ್ಣ ದಿನ. ಯಾಕಂದ್ರೆ ಶ್ರೀರಾಮನ ಪ್ರಾಣ ಪ್ರತಿಷ್ಠೆ ಆಗೋ ಶುಭ ದಿನ. ಪ್ರಭು ಶ್ರೀರಾಮನಿಗೆ ಎಲ್ಲಿಂದ ಯಾವೆಲ್ಲ ಕಾಣಿಕೆಗಳು ಬಂದಿದೆ ಅಂತ ನೋಡೋದಾದ್ರೆ, ಸೀತೆಯ ಜನ್ಮಸ್ಥಳವಾದ ನೇಪಾಳದ ಜನಕಾಪುರದಿಂದ ಮೂರು ಸಾವಿರ ಉಡುಗೊರೆ ಬಂದಿದೆ. ಅದರಲ್ಲಿ ಬೆಳ್ಳಿಯ ಶೂ, ಆಭರಣಗಳು, ಬಟ್ಟೆ ಹೀಗೆ ಮೂರು ಸಾವಿರಕ್ಕೂ ಅಧಿಕ ಕಾಣಿಕೆಗಳು ಬಂದಿದೆ. ಸುಮಾರು ಮೂವತ್ತು ಗಾಡಿಗಳಲ್ಲಿ ಈ ಕಾಣಿಕೆಗಳು ಅಯೋಧ್ಯೆಗೆ ಬರುತ್ತಿವೆ. ಶ್ರೀಲಂಕಾದಿಂದ ಶ್ರೀರಾಮನಿಗೆ ಅಶೋಕ ವಾಟಿಕಾ ಬರುತ್ತಿದೆ. ರಾವಣ ಸೀತೆಯನ್ನು ಅಪಹರಿಸಿ ಅಶೋಕವನದಲ್ಲಿ ಬಚ್ಚಿಟ್ಟಿದ್ದ ಎಂದು ರಾಮಾಯಣದಲ್ಲಿ ಉಲ್ಲೇಖವಾಗಿದೆ. ವಡೋದರದಿಂದ ನೂರ ಎಂಟು ಅಡಿ ಉದ್ದದ ಊದುಬತ್ತಿ ಬರುತ್ತಿದೆ. ಇದರ ತೂಕ ಮೂರು ಸಾವಿರದ ಆರುನೂರ ಹತ್ತು ಕೆಜಿ ಇದೆ. ಮೂರುವರೆ ಅಡಿ ಅಗಲವಿದೆ. ಇದನ್ನು ಗುಜರಾತ್ನ ವಡೋದರದಲ್ಲಿ ತಯಾರಿಸಲಾಗಿದ್ದು, ಈ ಊದುಬತ್ತಿಯ ಹೊಗೆಯಿಂದ ಪರಿಸರಕ್ಕೆ ಹಾಗೂ ಜೀವಸಂಕುಲಕ್ಕೆ ಯಾವುದೇ ರೀತಿಯ ಹಾನಿಯಾಗೋದಿಲ್ಲ. ಇದನ್ನು ಹಚ್ಚಿದರೆ ಸುಮಾರು ಒಂದೂವರೆ ತಿಂಗಳು ಉರಿಯುತ್ತದೆ ಅಂತ ಹೇಳಲಾಗ್ತಿದೆ. ದನದ ಸಗಣಿ, ಗಿಡಮೂಲಿಕೆಗಳು, ತುಪ್ಪ ಇವುಗಳನ್ನು ಬಳಸಿ ತಯಾರಿಸಲಾಗಿದ್ದು, ಕುತುಬ್ ಮಿನಾರ್ನ ಅರ್ಧದಷ್ಟು ಉದ್ದವಿದೆ. ಈ ಊದುಬತ್ತಿ ಅಯೋಧ್ಯೆಗೆ ಜನವರಿ ಹದಿನೆಂಟರಂದು ತಲುಪಲಿದೆ. ಗುಜರಾತ್ನಿಂದ ದೇವಾಲಯಕ್ಕೆ ಡ್ರಮ್ ಕಳುಹಿಸಲಾಗಿದೆ. ಇದರ ಹೊರಕವಚಕ್ಕೆ ಚಿನ್ನದ ಲೇಪನವಿದೆ. ಇದನ್ನು ದೇವಾಲಯದ ಆವರಣದಲ್ಲಿ ಇಡಲಾಗುತ್ತೆ ಅಂತ ಮಾಹಿತಿ ಇದೆ. ಉತ್ತರ ಪ್ರದೇಶದ ಸತ್ಯಪ್ರಕಾಶ್ ಶರ್ಮಾ ಅವರು ಸುಮಾರು ನಾನ್ನೂರು ಕೆಜಿ ತೂಕ, ಹತ್ತು ಅಡಿ ಎತ್ತರದ, ನಾಲ್ಕು ಪಾಯಿಂಟ್ ಆರು ಅಡಿ ಅಗಲದ, ಒಂಬತ್ತು ಪಾಯಿಂಟ್ ಐದು ಅಡಿ ದಪ್ಪದ ಬೀಗ ತಯಾರಿಸಿದ್ದಾರೆ. ಇದು ವಿಶ್ವದ ಅತಿ ದೊಡ್ಡ ಬೀಗ ಎನಿಸ್ಕೊಂಡಿದೆ. ಇನ್ನು ಅತಿ ದೊಡ್ಡ ಗಂಟೆ ಉಡುಗೊರೆಯಾಗಿ ಬಂದಿದೆ. ಸುಮಾರು ಎರಡು ಸಾವಿರದ ನೂರು ಕೆಜಿ ತೂಕವಿದ್ದು, ಇದನ್ನು ಉತ್ತರ ಪ್ರದೇಶದಲ್ಲಿ ಮಾಡಿ ಕಳುಹಿಸಲಾಗಿದೆ. ಲಕ್ನೋದ ತರಕಾರಿ ವ್ಯಾಪಾರಿ ಎಂಟು ರಾಷ್ಟ್ರಗಳ ಸಮಯ ತೋರಿಸುವ ಗಡಿಯಾರ ನೀಡಿದ್ದಾರೆ. ಈ ಗಡಿಯಾರ Bharat, Tokyo, Moscow, Dubai, Beijing, Singapore, Mexico, Washington, ನ್ಯೂಯಾರ್ಕ್ನ ಸಮಯ ತೋರಿಸುತ್ತೆ. ಶ್ರೀಕೃಷ್ಣ ಜನ್ಮಸ್ಥಾನವಾದ ಮಥುರಾದಿಂದ ಯಜ್ಞದಲ್ಲಿ ಬಳಸಲು ಇನ್ನೂರು ಕೆಜಿ ಲಡ್ಡು ಕಳುಹಿಸಿಕೊಡಲಾಗಿದೆ.
ಇನ್ನು ಗುಜರಾತ್ನಿಂದ ವಿಶೇಷ ಸೀರೆ ಸಹ ಬಂದಿದೆ. ಈ ಸೀರೆಯನ್ನು ರಾಮನ ಮಡದಿ ಸೀತೆಗೆ ಅಂತ ಕಳುಹಿಸಿಕೊಡಲಾಗಿದೆ. ಈ ಸೀರೆಯನ್ನು ಸೂರತ್ನಿಂದ ನೀಡಲಾಗಿದೆ. ಸೂರತ್ನ ಮತ್ತೊಬ್ಬ ವಜ್ರದ ವ್ಯಾಪಾರಿ ರಾಮ ಮಂದಿರದಂತೆ ಇರುವ ವಜ್ರದ ಹಾರವನ್ನು ಮಾಡಿ ರಾಮ ಮಂದಿರಕ್ಕೆ ಅರ್ಪಿಸಿದ್ದಾರೆ. ಹೈದರಾಬಾದ್ನ ಉದ್ಯಮಿಯೊಬ್ಬರು ಶ್ರೀರಾಮನಿಗೆ ಚಿನ್ನದ ಪಾದುಕೆ ನೀಡಲು ಕಾಲ್ನಡಿಗೆಯಲ್ಲಿ ಅಯೋಧ್ಯೆಗೆ ಹೋಗುತ್ತಿದ್ದಾರೆ. ಹೀಗೆ ಅನೇಕ ಸಾವಿರಾರು ಕಾಣಿಕೆಗಳು ಉಡುಗೊರೆಯ ರೂಪದಲ್ಲಿ ಹರಿದು ಬರ್ತಾ ಇದೆ. ನೋಡಿದ್ರಲ್ಲ ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ವಿಡಿಯೋಗೆ ಒಂದು ಲೈಕ್ ಕೊಡಿ, ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಮೂಲಕ ತಿಳಿಸಿ. ಇಂತಹ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.